ಮಾತೆರೆಗ್ಲ ಆಟಿದ ಅಮಾವಾಸ್ಯೆದ ಎಡ್ಡೆಪ್ಪುಲು. ಇನಿ ನಮ್ಮ ತುಳುವೆರೆಗ್ ಮಾತೆರೆಗ್ಲ ಆಟಿದ ಅಮಾವಾಸ್ಯೆದ ಗೌಜಿ. ಎಂಕುಲು ಅಂಚನೆ ದೇವಸ್ಥಾನಗ್ ಪೋದಿತ್ತ. ಇನಿ ಊರುಡಾಂಡ ಪಾಲೆದ ಮರತ ಕೆತ್ತೆದ ಕಷಾಯಲ ಮೆತ್ತೆದ ಗಂಜಿಲ ತಿನ್ಪೆರ್. ಮೂಲು ಎಂಕ್ಲೆಗ್ ಅವು ತಿಕ್ಕುಜಿ. ಆಕ್ಚುಲಿ ಎಂಕಲ್ನ ಪರತ ಇಲ್ಲದ ಎದುರು ಒಂಜಿ ಪಾಲೆದ ಮರ ಉಂಡು. ಬಟ್ ಅವು ಕನ್ಫರ್ಮ್ ಇಜ್ಜಿ ಪಾಲೆದ ಮರನೇನ ಅಂದ್ ಎಂಕ್ಲೆಗ್ ಗೊತ್ತುಜಿ. ಅಂಚ ಎಂಕ್ಲು ಮೂಲು ಏಪಲ ತಿಂತುಜ ಪರ್ತುಜ. ಕೆಲವು ಪೂರ ದೇವಸ್ಥಾನಡ್ ಕೊರ್ಪೆರ್ಗೆ, ಬಟ್ ಎಂಕ್ಲೆನ ಕೈತಲ್ ಒವುಲ ಅಂಚ ದೇವಸ್ಥಾನ ಇಜ್ಜಿ. ಎಂಕುಲು ಪವಾಯಿದ ಸ್ವರ್ಣ ಬಾಬಾ ಟೆಂಪಲ್ಗ್ ಪೋದಿತ್ತ. ಅಂಚನೆ ಅಲ್ಪನೆ ಮಿತ್ತ್ ಒಂಜಿ ಪವಾಯಿಡ್ ಒಂಜಿ ಶಿವನ ಮಂದಿರ ಉಂಡು, ಅಡೆಗ್ಲ ಪೋದಿತ್ತ. ಎನ್ನ ಯಜಮಾನ್ರು ಊರುಗ್ ಪೋದಿತ್ತೆರ್. ಅಲ್ತ್ ಆರ್ ಜಿಗುಜ್ಜೆ ತಿಮರೆದ ತಪ್ಪು ಪೂರ ಕಂದಿತ್ತೆರ್, ಪತ್ರೊಡೆದ ಇರೆ ಪೂರ. ಸೊ ಐನ್ ಪೂರ ಮಂತೊಂದುಲ್ಲೆ ಯಾನ್. ದೇವಸ್ಥಾನದ ಬತ್ತುದು ಎಂಕುಲು ಬೇಗ ಬೇಗ ಮಾತ ಸೇರ್ದ್ ಮಂತೊಂದುಲ್ಲ. ಎನ್ನ ಯಜಮಾನ್ರು ಕಟ್ ಮನ್ಪೆರೆ ಹೆಲ್ಪ್ ಮಂತೊಂದಿತ್ತೆರ್. ಅಂಚನೆ ಎನ್ನ ಮಗಲು ಪಾತ್ರೆ ಪೂರ ದೆಕ್ಕೆರೆ ಹೆಲ್ಪ್ ಮಂತೊಂದಿತ್ತೊಲು. ಅಂಚಲ ಸಂಡೇ ಮಾತೆರ್ಲ ಸೇರ್ದ್ ಕೆಲಸ ಮಂತ್ಂಡ ಈಸಿ ಆಪುಂಡು, ಬೇಗ ಆಪುಂಡು. ಬೊಕ ನಂಕುಲ ಆಪುಂಡು ಕಿ ರಜೆ ಇತ್ತ್ಂಡ ಮಾತೆರ್ಲ ನಂಕ್ ಹೆಲ್ಪ್ ಮಂತೊಂದುಲ್ಲೆರ್ ಅಂದ್. ಯಾನ್ ಮೂಲು ಜೀಗುಜ್ಜೆ ದೆತ್ತೊಂದೆ, ನೆಕ್ಕ್ ಕನ್ನಡಡ್ ದೀವಿ ಹಲಸುಂದು ಪನ್ಪೆರ್ಗೆ. ನೆನ್ನ್ ಯಾನ್ ಕಟ್ ಮಂತುದು ನೀರ್ಗ್ ಪಾಡೊಂದುಲ್ಲೆ, ಒಂಚೂರು ಅಂಟ ಅಂಟದ ಲೆಕ್ಕ ಉಪ್ಪುಂಡು. ಇತ್ತೆ ಊರುಡು ಮಸ್ತ್ ಉಪ್ಪುಂಡು ಉಂದು, ಎಂಕ್ ಇಷ್ಟ ಮಸ್ತ್. ನೆತ್ತ್ ಕಟ್ ಮಂತುದು ಮಿಡಲ್ದ ಐತ ಗೂಂಜಿ ದೆತ್ತೊಂದುಲ್ಲೆ ಯಾನ್. ಬೊಕ ಐನ್ ನೀರ್ಗ್ ಪಾಡ್ದ್ ಒಂತೆ ಪೊರ್ತು ದೀಪೆ, ಐತ ಗಮ್ಮುದ ಲೆಕ್ಕ ಉಪ್ಪುಂಡು ಅವು ಬುಡ್ಪುಂಡು. ಐಡ್ ಬೊಕ ಐಟ್ ಒಂತೆ ಒಂಜಿ 1/4 ದಾತ್ ದೆತ್ತೊಂದು ಐತ ಫ್ರೈ ಮಂತೊಂದುಲ್ಲೆ, ಅವ್ಲ ಮಸ್ತ್ ಎಡ್ಡೆ ಆಪುಂಡು. ಜೋಕುಲು ಇಂಚ ಪೀಸಸ್ ತಿನ್ಪುಜೆರ್ ಕಜಿಪುಡು, ಬಟ್ ಫ್ರೈ ಮಂತ್ ಕೊರ್ನ ತಿನ್ಪೆರ್. ತೂಲೆ ಇಂಚ ಪೀಸಸ್ ಕಟ್ ಮಂತುದೆ ಎಲ್ಯ ತೆಲ್ಪು ತೆಲ್ಪು. ಐಕ್ ಚೂರು ಮಂಜಲ್ದ ಪೊಡಿ, ಚೂರು ಮುಂಚಿದ ಪೊಡಿ, ಚೂರು ಉಪ್ಪು, ಬೊಕ ಒಂಜಿ ಅರ್ಧ ನಿಂಬು ಪುಂಟುದು ಒಂಚೂರು ಓವ ಪಾಡೊಂದುಲ್ಲೆ, ಓಮ ಪಾಡೊಂದುಲ್ಲೆ. ಅವು ಅಸಿಡಿಟಿ ಆಪುಂಡು ಕೆಲವೆರ್ ಐಕ್. ಅವು ಪೂರ ಪಾಡ್ದ್ ಚೂರು ಉಪ್ಪು ಪಾಡ್ದ್ ಯಾನ್ ಅರ್ಧ ನಿಂಬು ಪುಂಟುದು ಐನ್ ಮಿಕ್ಸ್ ಮಂತುದು ದೀಯೆ. ಒಂಚೂರು ಪೊರ್ತು ಟೈಮ್ ಇತ್ತ್ಂಡ ಮಿಕ್ಸ್ ಮಂತುದು ಸೈಡ್ ದೀಲೆ. ಐನ್ ಸರಿ ಒಂಜಿ ರಡ್ಡ್ ಸರ್ತಿ ನೀರುಡು ದೆಕ್ಕೊಂಡೆ. ಇತ್ತೆ ಮೂಲು ಸ್ಪ್ರೌಟ್ ಬತ್ತಿನ ಒಂಚೂರು ಪದೆಂಗಿ ಇತ್ತುಂಡು. ಒಂಜಿ ಟೊಮೆಟೊಲ ಒಂಜಿ ಕಾಂದಲ ಕಟ್ ಮಂತ್ ಪಾಡ್ದ್ ಜಿಗುಜ್ಜೆ ಪಾಡ್ದ್ ಐತೊಟ್ಟಿಗೆನೆ ಮುಂಗೆ ಬತ್ತಿನ ಪದೆಂಗಿ ಪಾಡೊಂದುಲ್ಲೆ. ಉಂದು ಬೇಗ ಬೇಯ್ಪುಂಡು, ಪದೆಂಗಿಲ ಜಿಗುಜ್ಜೆಲ ಬೇಗ ಒಟ್ಟುಗು ಬೇಗನೆ ಬೇಯ್ಪುಂಡು. ನೆಕ್ಕ್ ಒಂತೆ ತಾರಾಯಿ, ಒಂಜಿ ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಚೂರು ಬೆಳ್ಳುಳ್ಳಿ, ಚೂರು ನೀರುಳ್ಳಿ, ಒಂತೆ ಮುಂಚಿ, ಒಂಜಿ 4 ಒದ್ದೆದ ಮುಂಚಿ, ಒಂಜಿ 2 ಮೂಜಿ ಎಲ್ಯ ಮುಂಚಿ, ನಿಕ್ಲೆಗ್ ಏತ್ ಖಾರ ಬೋಡು ಆತ್. ನೆನ್ ಪೂರ ಒಟ್ಟುಗು ಪಾಡ್ದ್ ಕಡೆದ್ ನೆಕ್ಕ್ ಪುಳಿಲ ಪಾಡೊಡು. ಎಂಕ್ ಇತ್ತೆ ಪಾಡ್ಯರೆ ಮರತ್ಂಡ್, ಯಾನ್ ಬೊಕ್ಕ ನೀರು ಮಂತ್ ಪಾಡೊಂದುಲ್ಲೆ. ಏತ್ ನೀರು ಬೋಡು ಆತ್ ನೀರು ಮನ್ಪೆ. ಹೆಚ್ಚಿನಕುಲು ಸುಕ್ಕ ಮನ್ಪೆರ್, ಬಟ್ ಎಂಕ್ ಇಂಚ ಒಂಚೂರು ರಸ ಇಷ್ಟ ಸುಕ್ಕಡ್ದ್. ಒಂಚೂರು ಎಲ್ಯ ಪುಳಿತ ನೀರ್ಲ ಪಾಡೊಂದುಲ್ಲೆ, ಚೂರು ಪುಳಿ ಪುಂಟುದು ಪಾಡೊಂದುಲ್ಲೆ ನೀರು ಮಂತುದು. ಉಂದು ಇತ್ತೆ ರೆಡಿ ಆವೊಂದುಂಡು. ನೆಕ್ಕ್ ಬೊಕ್ಕ ನಮ ಒಗ್ಗರಣೆ ಕೊರ್ಕ. ಒಗ್ಗರಣೆ ಕೊರ್ಜಿಂಡಲ ಓಕೆ, ಒಗ್ಗರಣೆ ಕೊರ್ಂಡ ಚೂರು ಎಡ್ಡೆ ಆಪುಂಡು. ಮೂಲು ಕಜಿಪು ಶೋಕು ಕೊದ್ಯೊಂದುಂಡು. ನೆಕ್ಕ್ ಎಂಕ್ಲೆನ ಸೈಡ್ ತಿಮರೆ ಪನ್ಪೆರ್, ಕನ್ನಡಡ್ ಒಂದೆಲಗಂದ್ಲ ಪನ್ಪೆರ್. ಉಂದು ಮಸ್ತ್ ಎಡ್ಡೆ, ಬುದ್ಧಿಗ್ ಪೂರ ಮಸ್ತ್ ಎಡ್ಡೆ, ಜೋಕ್ಲೆಗ್ ಪೂರ ಮಸ್ತ್ ಆಯುರ್ವೇದಿಕ್ ಪ್ರಾಪರ್ಟಿ ಉಂಡು ನೆಟ್ಟ್. ನೆಕ್ಕ್ ಒಂಜಿ ರಡ್ಡ್ ಮೂಜಿ ಕಾಯಿ ಮುಂಚಿ, ಒಂಜಿ ಎಲ್ಯ ತುಂಡು ಪುಳಿ, ಒಂಜಿ ನೀರುಳ್ಳಿ, ಚೂರು ತಾರಯಿ, ಒಂಜಿ ಎಲ್ಯ ತುಂಡು ಶುಂಠಿ ಉಂದು ಪೂರ ಪಾಡ್ದ್ ಒಂಚೂರು ಉಪ್ಪು ಪಾಡ್ದ್ ಬೊಕ ಚೂರು ಬ್ರೌನ್ ರೈಸ್ 2 ಸ್ಪೂನ್ ಪಾಡಿಯೆ ಯಾನ್. ಬೊಕ ಒಂಜಿ ಸ್ಪೂನು ದೈ ಪಾಡಿಯೆ, ಪಂಡ ಮೊಸರು ಕೊಜಪು ಪಾಡಿಯೆ. ಉಂದು ಪಾಡ್ಂಡ ಎಂಕಲ್ನ ಸೈಡ್ ಉಂದು ಪೂರ ಪಾಡುವೆರ್. ಕೆಲವೆರ್ ಒಂಜಿ ಎಲ್ಯ ತುಂಡು ಬೆಲ್ಲ ಪಾಡುವೆರ್, ಬಟ್ ಯಾನ್ ಪಾಡುಜಿ. ಉಂದು ಪೂರ ಪಾಡ್ದ್ ಒಟ್ಟುಗು ಗ್ರೈಂಡ್ ಮಂತುಂಡಾಂಡ್, ಕಡೆಂಡಾಂಡ್. ಫಸ್ಟಿಗ್ ತಿಮರಿನ್ ಕಡೆವೊನೊಡು, ಅಪಗ ಸೋಕು ಸ್ಮೂತ್ ಆದ್ ಕಡೆಯರೆ ಆಪುಂಡು. ಇತ್ತೆ ತೂಲೆ ಯಾನ್ ಮಿಕ್ಸ್ ಮಂತ್ ದೀದಿತ್ತಿನ ಜಿಗುಜ್ಜೆದ ಫ್ರೈ ಮಂತೊಂದುಲ್ಲೆ. ಒಂಜಿ ಕರ್ಬದ ಕಾವಲಿಗ್ ಚೂರೇ ಚೂರು ಎಣ್ಣೆ ಪಾಡ್ದ್ ತವಾ ಫ್ರೈದ ಲೆಕ್ಕ ಮಂತೊಂದುಲ್ಲೆ. ನೆನ್ನೆ ಯಾನ್ ಒಂಚೂರು ಸಜ್ಜಿಗೆಡ್ ಮಿಕ್ಸ್ ಮುರ್ಕಾವೊಂದುಲ್ಲೆ. ನಿಕ್ಲೆ ಅರಿತ ಪೊಡಿ ಇತ್ತುಂಡ ಅರಿತ ಪೊಡಿಟ್ ಮುರ್ಕಾಂಡಲ ಎಡ್ಡೆ ಆಪುಂಡು. ಚೂರೇ ಚೂರು ಎಣ್ಣೆಡ್ ಮೀಡಿಯಮ್ ಫ್ಲೇಮ್ಡ್ ರಡ್ಡ್ ಸೈಡ್ಲ ಶೋಕು ಕಾಯರ್ಂಡ ವನಸುದೊಟ್ಟುಗು ಮಸ್ತ್ ಎಡ್ಡೆ ಆಪುಂಡು. ಯಾನ್ ಮೂಲು ರಸಕ್ ಚೂರು ಒಗ್ಗರಣೆ ಪಾಡೊಂದುಲ್ಲೆ. ಚೂರು ಬೆಳ್ಳುಳ್ಳಿ, ಚೂರು ಸಾಸಿಮೆ, ಚೂರು ಕರಿಬೇವು, ಕಡಿಪತ್ತ ಪೂರ ಪಾಡ್ದ್ ನಮ ಒಗ್ಗರಣೆ ಪಾಡೊಡು ತಾರಾಯಿದ ಎಣ್ಣೆಡ್, ಮಸ್ತ್ ಎಡ್ಡೆ ಆಪುಂಡು. ತೂಲೆ. ಬೊಕ ಚೂರು ಕ್ಯಾಬೇಜಿದ ಬಾಜಿ, ಚೂರು ಕಂಚಲ್ದ ಮೆಣಸಿಕಾಯಿ ಪಂಡ ಪುಳಿ, ಚಿಪೆ, ಖಾರ ಪೂರ ಬತ್ತುನ ಅವು ಬಾಜಿ ಪೂರ ಇತ್ತುಂಡು. ಇತ್ತೆ ನುಪ್ಪು ಬಲಸೊಂದುಲ್ಲೆ. ನಿಕ್ಲೆಗ್ ಎನ್ನ ಈ ರೆಸಿಪಿ ಇಷ್ಟ ಆದಿತ್ತುಂಡ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. ನಿಕ್ಲೆಗ್ ನೆಟ್ಟ್ ದಾದ ಮಾತ ಇಷ್ಟ ಅಂದ್ ಕಮೆಂಟ್ ಮಂತ್ ಪನ್ಲೆ. ನಿಕ್ಲೆನಲ್ಪ ಆಟಿದ ಅಮಾವಾಸ್ಯೆ ಇಂಚ ಸೆಲೆಬ್ರೇಟ್ ಮನ್ಪಂದ್ ಪನ್ಲೆ. Thanks for watching. Bye, see you.